ಹಾ, ಈಗ ಇದು ಹಳ್ಳದ ನೀರು ಸರ್.
ಬೆಳಿ ಬರುತ್ತೆ.
ಇಲ್ಲ, ಮುಗಿದು ಬೆಳೆದೇನಿಲ್ಲ, ಬೆಳೆ ಚಾನ್ಸಸ್ ಇಲ್ಲ. ಇದು ಕನಿಷ್ಠ ಇಲ್ಲ ಅಂತಂದ್ರೆ ಈಗ ನಾ 2 ಕಿಲೋಮೀಟರ್ ಅದ ನೋಡಿ ಸರ್, ನಮ್ಮ ಊರ್ದು ಹಿಡಿದು ಪೂರ ಈ ಊರಿಗೆ.
ಅಂದ್ರೆ ಎಷ್ಟು ಎಕರೆ ಹೋಗಿರ್ಬೋದು?
ಅದೇ ಈಗ ನಾನು ನಿಟ್ಟೂರು ರಕ್ಷಳು ಆ ರಕ್ಷಳು ಅಂದ್ರೆ 1000 ಎಕರ್.
ಆರಾಮ್ ಸರ್.
1000.
1000 ಹೆಚ್ಚು ಹೋಗಿರ್ಬೇಕು.
ಹೊಲನೇ ಅವ್ರಿ ಎಲ್ಲ.
ಹಾ, ಏಳು ಬಿತ್ತಿಂದ. ಹಾ ರೀ.
ಈ ಗಿಡ ಇಲ್ಲ ಸರ್ ಅಧ್ಯಕ್ಷರೇ, ಆ ಬ್ಯಾನರ್ ಅದ ನೋಡ್ರಿ, ಆ ಬ್ಯಾನರ್ ಲೈನ್ ಅದೇ ಅದೇ ನದಿ ಈಚೆಗಿದು ಟೋಟಲ್ ಹೊಲನೇ ಇವು ಎಲ್ಲ. ಹಾ, ಟೋಟಲ್ ಪೂರಾ ಆ ಕಡೆ ಏನಂದ್ರೆ ಬಬ್ಲಿ ಗಿಡ ಅದ ನೋಡ್ರಿ ಅದ್ರ.
ಏನೇನಾಗಲ್ಲ ಸರ್, ಇದೆಲ್ಲ ಕೊಳ್ಕೊಂಡದ.
ನೀರಾಗ ಸರ್, ಅದು ಕುಸ್ವಾಸಿ ಆಡ್ಲಕ್ ಬರಲ್ಲ ಹೊಂಟದ.
2000 ಎಕರೆ ನೀರಾಗ ಐತಿ ನೋಡಿ ಸರ್.
ಪೂರ ರೀ. ಬರ್ತಾವಲ್ಲ ಈಗ ನೋಡಿ, ಈಗ ಮ್ಯಾಲೆ ನೀರು ಈಗ ಉತ್ತಮವಾದ ಐತೆ. ಈಗ ರೋಡ್ ಬಿಟ್ಟಿವಲ್ಲ, ಈಗ ನೀರು ಹೋಗಿ ಡ್ಯಾಮೇಜ್ ಆದ್ರೆ ನೋಡಿ, ಇದು ಯಾವಾಗ
ಇದ್ರಾಗೆಲ್ಲ ನೀರು.
ಇದ್ರ ಬಗ್ಗೆ ಸ್ಪೆಷಲ್ ಮಿನಿಸ್ಟರ್ ಕರ್ಕೊಂಡ್ಬರ್ತೀನಿ.
ಸರ್, ಇವ ನೀರು ಬರ್ತಾವಲ್ಲ ಲೇಔಟ್, ಇದು ಗೌರ್ಮೆಂಟ್.
ನೀರು ಇಲ್ಲಿ ಬರ್ತದೆ ಜಮಲ್ಪುರ ಸರ್. ಈಗ ನೀವು ಈ ರಸ್ತೆ ಈ ಸೀದಾ ಹಿಂಗ್ ಬಂದಿಲ್ಲ ಸರ್, ಇದು ಅತ್ತೆ ಹೋಗ್ಯದ.
ಇದು ಪೂರ್ತಿ ಕೋರ್ಸ್ ಚೇಂಜ್ ಆಗ್ಬಿಡೋದು. ಹೌದು, ದೊಡ್ಡ ಹಳ್ಳನ ಇದು?
ಹಾಂ, ದೊಡ್ಡ ಹಳ.
ಹೆಸರು ದೊಡ್ಡ.
ಈ ರೋಡಿನವ್ರದ್ದೊಂದು ಇದು ಅದ ಸರ್, ಅವ್ರದ್ದೊಂದು ಭಾಳ ಇದು.